ಇಂದು ಫೆಬ್ರವರಿ 12ನೇ ತಾರೀಕು. Today is ours. ಈ ಪುಸ್ತಕದಲ್ಲಿ ಇರುವಂತಹ ಒಂದು ಅಪರೂಪದ ಬರಹ, ಒಂದು ಒಳ್ಳೆಯ ಮಾರ್ಗದರ್ಶನದ ಬರಹ. ಶಿರೋನಾಮೆ What You Can Do. What you can do. Whatever you are, there is something you personally can do to solve the many problems facing the educational systems of this country. But the home is the first and the most important school of all. The classroom needs the solid foundation that only a good home can provide. Therefore, as parents, show a true interest in each child's progress at school. This will do more than anything else to deepen in them a respect for the importance of learning. Impress on children early in life that a complete education includes training the will as well as the intellect, that is, a thorough development of mind, heart, and soul. Help them to develop respect for rightful authority, to regulate the use of their time, to read worthwhile books, to form themselves. Under Baraha, if we work upon a marble, it will perish. If you work upon a brass, time will efface it. If we rear temples, they will crumble to dust. But if we work upon men's immortal minds, we imbue them with the high principles, with the just fear of God and love for their fellow men. We engrave on those tablets something which no time can efface and which will brighten and brighten to all eternity. Daniel Webster. <laughs> ನಿಮಗೂ ಏನು ಮಾಡುವುದು ಸಾಧ್ಯವಿದೆ, ಏನು ಬೇಕಾದ ಮಾಡೋದು ಸಾಧ್ಯತೆ. ನೀವು ಏನಾದರೂ ಆಗಿರಬಹುದು. ಆದಾಗಲೂ ತಾವು ವೈಯಕ್ತಿಕವಾಗಿ ಏನನ್ನಾದರೂ ಮಾಡುವುದು ಸಾಧ್ಯ. ಇದರಿಂದ ತಾವು ದೇಶದ ಶಿಕ್ಷಣ ವ್ಯವಸ್ಥೆಯಲ್ಲಿರುವ ಸಮಸ್ಯೆಗಳನ್ನು ಪರಿಹರಿಸುವುದು ಸಾಧ್ಯವಿದೆ. ಮನೆಯೇ ಎಲ್ಲಕ್ಕಿಂತ ಮೊದಲ ಹಾಗೂ ಮಹತ್ವದ ಪಾಠಶಾಲೆ. ಶಾಲೆಯ ತರಗತಿಗಳಿಗೆ ಸುದೃಢವಾದ ಅಡಿಪಾಯವು ಕೇವಲ ಮನೆಯು ಮಾತ್ರ ಕೊಡಬಲ್ಲದು. ಆದ್ದರಿಂದ ತಾಯಿ ತಂದೆಯಾಗಿರುವ ನೀವು ಶಾಲೆಯಲ್ಲಿರುವ ನಿಮ್ಮ ಮಗುವಿನ ಶಿಕ್ಷಣ ಕುರಿತು ನಿಜವಾದ ಆಸಕ್ತಿಯನ್ನು ತೋರಿಸಬೇಕು. ಇದೇನು ಮಾಡುತ್ತದೆ? ಮಕ್ಕಳಲ್ಲಿಯೇ ಕಲಿಯುವುದರ ಮಹತ್ವವನ್ನು ಆಳವಾಗಿಸುತ್ತದೆ. ಇದಕ್ಕಿಂತ ಇನ್ನೇನು ಬೇಕು? ಮಕ್ಕಳಲ್ಲಿ ಅವರ ಜೀವನದ ಪ್ರಾರಂಭದ ಹಂತದಲ್ಲಿಯೇ ಪರಿಪೂರ್ಣವೆನಿಸುವ ಶಿಕ್ಷಣದ ಪ್ರಭಾವವನ್ನು ಬಿಂಬಿಸಿರಿ. ಅದಾವುದು ಅನ್ನುವಿರಾ? ಅದುವೇ ಇಚ್ಛಾಶಕ್ತಿ ಹಾಗೂ ಬುದ್ಧಿಯ ಶಕ್ತಿ. ಅಂದರೆ ಬುದ್ಧಿ, ಹೃದಯ, ಆತ್ಮ ಸಮಗ್ರವಾದರ ಅಭಿವೃದ್ಧಿ. ಮಕ್ಕಳಿಗೆ ಸಹಾಯ ಹಸ್ತ ಚಾಚಿರಿ. ಏತಕ್ಕಾಗಿ? ಯೋಗ್ಯವಾಗಿರುವ ಹಿರಿಯತನವನ್ನು ಗೌರವಿಸುವುದಕ್ಕೆ, ಸಮಯದ ಸದುಪಯೋಗವನ್ನು ಮಾಡುವುದಕ್ಕೆ ಹಾಗೂ ಉತ್ತಮವಾದ ಪುಸ್ತಕಗಳನ್ನು ಓದುವುದಕ್ಕೆ ಹಾಗೂ ತಮ್ಮನ್ನೇ ತಾವು ಚೆನ್ನಾಗಿ ರೂಪಿಸಿಕೊಳ್ಳುವುದಕ್ಕೆ. ಆ ಅಂಡ್ರ ಬರಹ ಮಹನೀಯ ಡ್ಯಾನಿಯಲ್ ವೆಬ್ಸ್ಟರ್ 1882, 1782ರಿಂದ 1852ರವರೆಗೆ 70 ವರ್ಷ ಬದುಕಿದಂಥ ಅಮೇರಿಕಾ ದೇಶದ ವಕೀಲ, ರಾಜಕಾರಣಿ, ಅಲ್ಲಿಯ ವಿದೇಶ ಮಂತ್ರಿ ಸಹಿತ ಆಗಿದ್ದಂಥ ಆವಾಗಿನ ಕಾಲಕ್ಕೆ. ಅವ ಬರೀತಾರೆ, ಅಮೃತ ಶಿಲೆಯಲ್ಲಿ ನಾವು ಕೆಲಸ ಮಾಡುವಿಯೋ ಅದು ನಾಶ ಆಗೇ ಆಗ್ತದೆ. ಹಿತ್ತಾಳೆ ಕೆಲಸಗಳಲ್ಲಿ ನಾವು ಕೆಲಸ ಮಾಡ್ತೇವೋ, ಏನಾದ್ರು ಮಾಡಿಡ್ತೇವೋ ಅದು ಇಫೇಸ್ ಆಗ್ತದೆ, ಅಳಿಸಿ ಹೋಗ್ತದೆ. ದೇವಮಂದಿರಗಳನ್ನು ಸಂರಕ್ಷಣಕ್ಕೆ ಹೋಗ್ತೇವೆ, ಸಂರಕ್ಷಣೆ ಮಾಡಲಿಕ್ಕೆ ಹೋಗ್ತೇವಲ್ಲ, ಅವು ಸಹ ಮಣ್ಣಿನಲ್ಲಿ ಹುಡಿ ಹುಡಿಯಾಗಿ ಹೋಗ್ತವೆ ಯಾವಾಗರ ಮುಂದೆ. ಆದರೆ ಒಂದು ವೇಳೆ ನಾವು ಮನುಷ್ಯರ ಅಮರ ಮನಸ್ಸು ಬುದ್ಧಿಗಳ ಮೇಲೆ ಕೆಲಸ ಮಾಡಿದ್ದೇ ಆದಲ್ಲಿ ನಾವು ಅವರಲ್ಲಿ ಉತ್ತಮವಾದ ತತ್ವಗಳನ್ನು ತುಂಬುತ್ತೇವೆ. ಏನದು ನಾವು ತುಂಬುವುದು? ಕೇವಲ ದೇವರ ಕುರಿತು ಭಯವೋ ಅಲ್ಲ, ಸಂಗಾತಿಗಳೊಂದಿಗೆ ಎಲ್ಲರೊಂದಿಗೆ ಪ್ರೀತಿಯನ್ನು ಸಹ.
ಇವುಗಳನ್ನು ಫಲಕಗಳಲ್ಲಿ ನಾವು ಕೆತ್ತಿ ಇರಿಸಿದಾಗ ಸಮಯ ಮಾತ್ರ ಎಂದಿಗೂ ಕಾಲ ಅದನ್ನು ಅಳಿಸ್ಲಿಕ್ಕೆ ಆಗೋದಿಲ್ಲ. ಅಷ್ಟೇ ಅಲ್ಲ, ಆ ಸಮಗ್ರ ಅನಂತದಲ್ಲಿ ಹೊಳೆಯುತ್ತಾ ಹೊಳೆಯುತ್ತಾ ಇರುತ್ತವೆ. ಯಾವುವು? ಉನ್ನತವಾದ ತತ್ವಗಳು, ಉನ್ನತ ದೇವರನ್ನು ಕುರಿತು ಇರುವ ಒಂದು ಭಯ ಅಂದರೆ ಇಲ್ಲಿ ವಿಶ್ವಾಸ ಹಾಗೂ ತಮ್ಮ ಸುತ್ತಮುತ್ತಲಿರುವ ಎಲ್ಲರೊಡನೆ ಪ್ರೀತಿ ಅಂಥೇಳಿ ಅರ್ಥ ಮಾಡಿಕೊಳ್ಳಬಹುದು. ನಮಸ್ಕಾರ.